ನಮಸ್ಕಾರ ಸ್ನೇಹಿತರೆ, ಮಂಜುನಾಥ್ GK, PMTV ಸಂಪಾದಕರು. ಸ್ನೇಹಿತರೆ, ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ವಿಶೇಷವಾದಂಥದ್ದು ಗೊತ್ತಿರೋದು ಇವತ್ತು ಡಾಕ್ಟರ್ BR Baba Saheb ಅಂಬೇಡ್ಕರ್ ಅವರ ಇವತ್ತು ಜಯಂತಿಗಾಗಿ ಸುಮಾರು ರಾಜ್ಯಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಕಾರ್ಯಕ್ರಮಗಳ ಹಲವಾರು ವಿಜೃಂಭಣೆಯಿಂದ ನಡೀತಾ ಇದೆ ಹಾಗೂ ಹಲವಾರು ಮೆಸೇಜ್ ಕೂಡ ಮುಟ್ತಾ ಇದೆ, ಒಳ್ಳೆಯ ಸಂದೇಶಗಳನ್ನು ಮುಟ್ತಾ ಇದೆ. ಯಾವ ರೀತಿ ಸಂದೇಶವನ್ನು ಬಳಸ್ಕೋತಾ ಇದ್ದಾರೆ, ಆಮೇಲೆ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ಅನ್ನೋದು ಕೂಡ ಕೆಲವೊಂದು ರೀತಿಯಾಗಿ ಬೇರೆ ರೀತಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಯಾಕಂದರೆ ಒಂದೇ ಸಮಾಜದ ಮೇಲೆ ಬದುಕಿ ಬಾಳುವಂಥ ಸಂವಿಧಾನ ಅಲ್ಲ, ಎಲ್ಲರಿಗೂ ಸರಿ ಸಮಾನವಾಗಿರುವಂಥ ಸಂವಿಧಾನದ ಬಗ್ಗೆ ಇವತ್ತು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಇವತ್ತು ಏನು ಜಮಖಂಡಿ KSRTC ಡಿಪೋಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತುಂಬ ಅರ್ಥಗರ್ಭಿತವಾಗಿರುವಂಥ ಕಾರ್ಯಕ್ರಮವನ್ನು ಭಾಳ ಖುಷಿಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಯಾಕೆಂದರೆ ಎಲ್ಲರೂ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಕಟ್ಟುನಿಟ್ಟಾಗಿ ಸಂವಿಧಾನ ಪ್ರತಿಯೊಂದು ಅಂಗನೂ ಹೇಳ್ತಾರೆ. ಆದರೆ ಸಂವಿಧಾನದಿಂದ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಹೆಂಗೆ ಮುಂದುವರಿಸ್ತೀವಿ ಅನ್ನೋದು ಭಾಳ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಅದ್ರ ಜೊತೆಗೆ ಇವತ್ತು ಇನ್ನೊಂದು ನಾವೇನು ಒಂದು ಹೊಸ ಕ್ರಮವನ್ನು ಕೈಗೊಳ್ತೀವಿ ಅನ್ನೋದ್ರ ಬಗ್ಗೆ ಇವತ್ತು ಏನು ಜಮಖಂಡಿ ಇವತ್ತು ಧೀಮಂತ ನಾಯಕರ ಸೃಷ್ಟಿಯಾಗಿರುವಂಥ ಜಮಖಂಡಿ ತಾಲೂಕಿನಲ್ಲಿ ಅದು ವಿಶೇಷವಾಗಿ ನಮ್ಮ ಇಂಡಿಯಾದಲ್ಲಿನೇ ಒಂದು ಅಚ್ಚು ಮೆಚ್ಚುಗೆ ಪಡೆದಿರುವಂಥ ಬಸ್ ನಿಲ್ದಾಣಕ್ಕೆ ಇವತ್ತು ಡಾಕ್ಟರ್ BR Baba Saheb ಅವರ ಹೆಸರನ್ನು ಇಡುತ್ತಿದ್ದಕ್ಕೆ ಭಾಳ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಕುರಿತಾಗಿ ಇವತ್ತು ಹಲವು ನಾಯಕರು ಮತ್ತು ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಮಾತನಾಡೋ ಬನ್ನಿ.
ಏನು ಜಯಂತ್ಯೋತ್ಸವ ಕಾರ್ಯಕ್ರಮದ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಜಮಖಂಡಿ ತಾಲೂಕಿನ ಏನು KSRTC Jamkhandi ಘಟಕ ಇದೆ, ಇವರು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ರು. ವೇದಿಕೆ ಕಾರ್ಯಕ್ರಮಗಳಲ್ಲಿ ಭಾಷಣಗಳನ್ನು ಮಾಡುವ ಮೂಲಕ ಜನರಿಗೆ ಸಾಮಾನ್ಯವಾಗಿ ನಾವೆಲ್ಲವನ್ನ ಹೇಳ್ತೀವಿ ಇತಿಹಾಸ. ಆದ್ರೆ ಒಂದು ಸಿಂಗಾಪುರ ಮಾದರಿಯ ಬಸ್ ನಿಲ್ದಾಣ, ದಿವಂಗತ ಸಿದ್ದು ನ್ಯಾಮಗೌಡರ ಕನಸಿನ ಕೂಸು ಅಂತಹ ಒಂದು ಬಸ್ ನಿಲ್ದಾಣ ಇಲ್ಲಿಯ ನೌಕರಸ್ಥರೇ, ನಾವು ಯಾರ ಸಂಘಟನೆಯವರ ಅಥವಾ ಹೊರಗಿನವರ ಯಾವ ಒತ್ತಾಯ ಅಥವಾ ಯಾವುದೇ ಒಂದು ಮನವಿ ಕೂಡ ಕೊಟ್ಟಿಲ್ಲ. ನಾವು ಇಲ್ಲಿನ SC ST ನೌಕರಸ್ಥರು ಮತ್ತು ಜನರಲ್ ನೌಕರಸ್ಥರು ಯಾರು ಕಾರ್ಮಿಕರಿದ್ದಾರೆ, ಪ್ರತಿಯೊಂದು ಜಾತಿಯ ಪ್ರತಿಯೊಂದು ಧರ್ಮದ ನೌಕರಸ್ಥರು ಅವರಾಗೇನ ಒಂದು ನಿರ್ಣಯವನ್ನು ತಗೋತಾರೆ. ಏನಪ್ಪಾ ಅಂದ್ರೆ ಬಾಬಾ ಸಾಹೇಬರ ಒಂದು ಫೋಟೋವನ್ನು, ದೊಡ್ಡ ಫೋಟೋವನ್ನು ಸುಮಾರು ಒಂದು 10-15 ಅಡಿ ಎತ್ತರ ಮತ್ತು ಒಂದು 4-5 ಅಡಿ ಅಗಲ ಇರುವಂತಹ ಏನು ಬಸ್ ನಿಲ್ದಾಣ ಇದೆ, ಅದರ ಮುಂದಿನ ಒಂದು ಗೇಟಿಗೆ, ಹೆಬ್ಬಾಗಿಲಿಗೆ ಅದನ್ನು ಬಾಬಾ ಸಾಹೇಬ್ ಫೋಟೋ ಹಾಕ್ಬೇಕಂತ ಹೇಳಿ ಅವರೇ ತೀರ್ಮಾನ ತಗೊಂಡು ಅದಕ್ಕೆ ಮೇಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಾರೆ. ಅವರು ಅದನ್ನು ಅಪ್ರೂವಲ್ ಮಾಡ್ಕೊಳ್ತಾರೆ, ಇದು ಹಾಕಬೇಕು ಹಾಕಬಾರ್ದು. ಅವರು ಕೂಡ ಮೇಲಾಧಿಕಾರಿಗಳು ಸಹ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಇವತ್ತು ಹಾಕಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ, ಭಾಳ ಖುಷಿ ಆಯ್ತು. ಅವರು ಎಲ್ಲ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ನಮ್ಮ ಜಮಖಂಡಿ ಘಟಕದ ವ್ಯವಸ್ಥಾಪಕರು ಮತ್ತು SC ST ನೌಕರ ಸಂಘದ ಅಧ್ಯಕ್ಷರು ಮತ್ತು ಜನರಲ್ನ ಎಲ್ಲ ಇಲ್ಲಿ ಭಾಗವಹಿಸಿದ್ದು ಖುಷಿ ಆಯಿತು. ಆ ಒಂದು ಏನಿಲ್ಲಿ ನೀವು ಬಾಬಾ ಸಾಹೇಬ್ರ ಮೂರ್ತಿಯನ್ನು ಇಟ್ಟಿದ್ರಿ, ಫೋಟೋ ಹಾಕಿದ್ರಿ, ಅದು ಬಹಳ ಖುಷಿ ತರುವಂಥದ್ದು. ಅದ್ರ ಜೊತೆಗೆ ಕರ್ನಾಟಕದ ಪ್ರಥಮ ಬಸ್ ನಿಲ್ದಾಣ ಏನಂದ್ರೆ Dr B R Ambedkar bus ನಿಲ್ದಾಣ ಅಂತ ನಾಮಕರಣ ಆಗ್ಬೇಕು ಅನ್ನುವಂಥ ಒಂದು ಮನವಿಯನ್ನು ನಾವು ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥಾಪಕರು ಮತ್ತು ಅವರ ಅಧಿಕಾರಿಗಳು ಹೇಳಿದ್ದಾರೆ, ನಾವು ಮೇಲಾಧಿಕಾರಿಗಳ ಜೊತೆ ಅಥವಾ ಸರ್ಕಾರದ ಜೊತೆ ಮಾತನಾಡಿ ಒಂದು ತೀರ್ಮಾನ ತಗೋತೀವಿ ಅಂತ ಹೇಳಿದ್ದಾರೆ. ಬಹಳ ಖುಷಿ ಆಯಿತು ಇಂಥ ವೇದಿಕೆಯಲ್ಲಿ ಮಾತನಾಡಿದ್ದು, ಬಂದಿದ್ದು, ಭಾಗವಹಿಸಿದವರೊಂದಿಗೆ ಮಾತನಾಡೋದು ಖುಷಿಯಾಗಿದೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ KSRTC ನೌಕರಸ್ಥರು ಆ ಬಸ್ ಸ್ಟ್ಯಾಂಡ್ ಒಂದು ಹೆಸರು ಇಡ್ತಾರೆ ಅನ್ನೋ ನಂಬಿಕೆ ನಮ್ಗೆ.
ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗದ ಜಮಖಂಡಿ ಘಟಕದಲ್ಲಿ ಇವತ್ತಿನ ದಿವಸ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಾಗಲಕೋಟೆ ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇವತ್ತಿನ ದಿವಸ ಅನಾವರಣ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಗುಂಡಾಳ್ ಸರ್ ಅವರು, ವ್ಯವಸ್ಥಾಪಕರು, ನಮ್ಮ ವಿಭಾಗ ಮಟ್ಟದ ವಿಭಾಗೀಯ ತಾಂತ್ರಿಕ ಶಿಲ್ಪಿಗಳು ಹಾಗೂ ಸಂತೋಷ್ ತರಕಾರಿ ಸರ್ ಅವರು ಹಾಗೂ ನಮ್ಮ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳು ಹಾಗೂ ನಮ್ಮ ಜಮಖಂಡಿ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ನೌಕರಸ್ಥರು ಸೇರಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡಿದ್ದಕ್ಕೆ ನಾನು ವಿಭಾಗ ಮಟ್ಟದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವಿಭಾಗೀಯ ಅಧಿಕಾರಿಗಳು ಇದಕ್ಕೆ ಭಾಳ ಸಹಾಯ ಸಹಕಾರ ನೀಡಿದ್ದಾರೆ. ಮತ್ತು ಜಮಖಂಡಿ ಘಟಕದಲ್ಲಿ ಇವತ್ತಿನ ದಿವಸ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕೂಡ ಅತಿ ಅಭೂತಪೂರ್ವಕವಾಗಿ ಒಂದು ಈ ಕಾರ್ಯಕ್ರಮವನ್ನು ನಡೆಸಿದ್ದಕ್ಕೆ ನಾನು ವಿಭಾಗದ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಅದಕ್ಕೋಸ್ಕರ ಜಮಖಂಡಿ ಘಟಕದ ಎಲ್ಲ ಸಮಸ್ತ ನೌಕರರಿಗೂ ಹಾಗೂ ಘಟಕ ವ್ಯವಸ್ಥಾಪಕರು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಒಂದು ಒಳ್ಳೆಯ ಕೆಲಸ ಮಾಡಿದಾರಂತ ನಾನು ಈ ಮೂಲಕ ತಮಗೆ ವಿನಂತಿ ಮಾಡಿ ಹೇಳ್ತಾ ಇದ್ದೇನೆ.
ಸರ್. ಹಾಂ.
ಜಮಖಂಡಿ ತಾಲೂಕಿನಲ್ಲಿ ಏನು ಬಸ್ ನಿಲ್ದಾಣದಲ್ಲಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಒಂದು ಚಿತ್ರ ಅನಾವರಣ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಹೇಳೋದಾದರೆ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಜಮಖಂಡಿ ತಾಲೂಕಿನ ಒಂದು ಸಾರಿಗೆ ನಿಲ್ದಾಣದಲ್ಲಿ ಇದು ಜಾರಿಯಾಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಬಹಳ ವಿಶೇಷವಾಗಿ ನಮ್ಮ ಸಾರಿಗೆ ನೌಕರರು, ಪರಿಶಿಷ್ಟ ಜಾತಿ ಪಂಗಡ ನೌಕರರು ಈ 134ನೇ ಡಾಕ್ಟರ್ BR ಅಂಬೇಡ್ಕರ್ ಅವರ ಜಯಂತಿಯನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡಿರ್ತಕ್ಕಂಥದ್ದು. ಆಚರಣೆ ಮಾಡೋದರ ಜೊತೆಗೆ ನಾವೆಲ್ಲ ಒಂದು ಅಂತಕ್ಕಂಥ ಸಂದೇಶವನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ನಾನು ಕೂಡ ವೈಯಕ್ತಿಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪನ್ಯಾಸಕನಾಗಿ ಭಾಗವಹಿಸಿದೆ. ಒಂದು ಮಾತು ಹೇಳಿದ್ದು ಏನಂದರೆ, ಇವತ್ತು ನಮ್ಮ ಸಂವಿಧಾನದ ಆಶಯಗಳು ಎಲ್ಲಿದಾವಪ್ಪ ಅಂದರೆ ಆ ಪೆನ್ನಿನ ತುದಿಯಲ್ಲಿದೆ ಅಂತಕ್ಕಂಥದ್ದು. ಆ ಪೆನ್ನು ನಾವಾಗಬೇಕು. ಇದೀಗ ಮೊನ್ನೆನೇ ಒಬ್ಬ KSRTC ನೌಕರರ ಮಗಳು IAS pass ಆಗಿದ್ದಾಳೆ. ಹಾಗೇನೆ ನಮ್ಮ ಜಮಖಂಡಿ ಘಟಕದ ನೌಕರರು IAS ಮತ್ತು IPS ಆಗಲಿ, ಒಳ್ಳೆಯ ಶಿಕ್ಷಣವನ್ನು ಪಡೀಲಿ ಅಂತಕ್ಕಂಥ ಮಾತನ್ನು ನಾನು ಈ ಒಂದು 134ನೇ ಜಯಂತಿಯ ನಿಮಿತ್ತವಾಗಿ ನಾನು ಅವರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.